ಅಯ್ಯೋ ಚೆನ್ನಾಗಿದ್ದೀವ? ಓ ರುಕ್ಮಿಣಿಯಮ್ಮ ಚೆನ್ನಾಗಿದ್ದೀರಾ? ಅಯ್ಯೋ ನಂದೇನ್ಕಂದ, ನೀನು ಚೆನ್ನಾಗಿರ್ಬೇಕು. ಭಾಳ ದಿವಸ ಆಯ್ತಲ್ಲ ನೋಡಿ, ಅದಕ್ಕೆ ನೋಡ್ಕೊಂಡು ಹೋಗೋದಂತ ಬಂದೆ ಕಣವ. ಹ್ಞೂ ಹೆಂಗಿದ್ದಿ? ಎಲ್ಲೋದ ನಿನ್ ಗಂಡ? ಅದೇ ರುಕ್ಮಿಣಮ್ಮ ಕೆಲಸಕ್ಕೆ ಹೋಗಿದ್ದಾರೆ. ಹ್ಞೂ ಇನ್ನೇನು ರುಕ್ಮಿಣಮ್ಮ, ಹೇಗಿದೆ ಮನೆಯ ಕಡೆ? ಮಾತ್ರ ಮಗ ಕಲ್ಸೋದು ಮಾತ್ರ ಸರಿಯಾಗಿ ಕಲಿಸ್ತೆ ಕಣ್ ಮಗ. ನೀನೇನಾರು ಅನ್ಕೋ, ಸರಿಯಾಗಿ ಕಲಿಸ್ತೆ ಬಿಡು ನೀನು. ಏನು ಹೊಸಿ ಮ್ಯಾರ ದಾಟುವ ನಿಮ್ಮ ಅತ್ತದು ನಿಮ್ಮ ಮಾವಂದುವೆ. ಮೆರಿತೀವಿ ಮೆರಿತೀವಿ ಅನ್ಕೊಂಡು ಅಷ್ಟ್ರ ಮಟ್ಕು ಮೆರ್ದಾರೆ. ಮನ್ಸೂನ್ಗೆ ದುರಂಕಾರ ಬರ್ತದೆ, ಆ ಮಟ್ಕು ಬರಬಾರ್ದು. ಏನೇ ಆದ್ರೂ ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ದುರಂಕಾರ ಬರ್ತದೆ ಅಂದ್ಬಿಟ್ಟು ಅಷ್ಟ್ರ ಮಟ್ಕು ಬಂದದವ. ಹೇಳಿ ನೀನೇ, ನಾನು ನಿಜವಾಗ್ಲೂ ತಾಯಿ ನೀನು ಏನಾರು ಅನ್ಕೋ, ಹತ್ತಿದ ಕ್ವಾಪಕ್ಕೆ ನಾನು ಅದಕ್ಕೆ ನಾನು ಬಂದು ನಾನು ನಿನ್ಗೆ ಹೇಳಿದ್ದು. ಬಾಡ್ ಬೇಸ್ಕೊಂಡು ತಿಂತಿದ್ರು ಅಂದ್ಬಿಟ್ಟು ನಿನ್ನ ಗಂಡಂಗೆ ಹೇಳಿದ್ದು ನಾನು. ಅಲ್ಲ ಅಂಥದ್ರದ್ರು ಬಂದಿತ್ತಾ? ಹೋಗಿ ಹೊಲ್ತಕ್ಕೆ ಹೋಗಿ ಬೇಸ್ಕೊಂಡು ತಿನ್ಬೇಕು ಅನ್ನೋದೇನಿತ್ತು? ಏನು ತಾಯಿ, ಏನು ಅಷ್ಟೊಂದು ಬರ್ಬಂದು ಕೂತಿತ್ತಾ? ಅದಕ್ಕೆ ಇವಾಗ ಸರಿಯಾಗಾಯ್ತಲ್ಲ ಬಿಡಿ ರುಕ್ಮಿಣಮ್ಮ, ನೀವು ಹೇಳಿ ಸರಿ ಬಿಡಿ, ನೀವು ಹೇಳಿ ಸರಿ. ನಿಜವಾಗ್ಲೂ ಏನಾದರೂ ಜಗಳಕ್ಕೆ ಏನಾದರೂ ಒಂದು ಕಾರಣ ಅಂತ ಹುಡುಕ್ತಾ ಇದ್ದೋ, ಅಷ್ಟೊತ್ತು ನೀವು ಹೇಳಿದ್ರಲ್ಲ, ನಿಜವಾಗ್ಲೂ ತುಂಬ ಖುಷಿ ಆಯಿತು. ಸರಿಯಾಗಿ ಹೇಳಿದ್ರಿ ಸರಿಯಾದ ಟೈಮ್ಗೆ. ಇಲ್ದ ಹೋಗಿದ್ರೆ ಅವ್ರ ಆಟನ ಇನ್ನೂ ಜಾಸ್ತಿ ಆಡ್ತಿದ್ರು. ಅವ್ರ ಆಟಗಳನ್ನ ಅವ್ರ ಆಟಗಳನ್ನ ನೋಡೋಕ್ಕಾಗ್ತಿರ್ಲಿಲ್ಲ. ನೋಡವ, ನನ್ನಲ್ಲಿ ವಿಷ ಇಲ್ಲ. ಏನೇ ಒಂದು ವಿಷಯ ಇದ್ರೆ ನಾನು ಅಲ್ಲಿಂದ ಅಲ್ಲಿಗೆ ಹೇಳೋದೆ ಕಣ್ಮಗ. ನೀವೇನಾರು ಅನ್ಕೊಳ್ಳಿ, ನಾನು ನಿಜವಾಗ್ಲೂ ಬೇಜಾರಾಯ್ತು. ಈಗ ನೀನು ಪಾಪ ಹದಿನೈದು ಲಕ್ಷ ಸಾಲ ಹೊತ್ಕೊಂಡು ನಿನ್ನ ಮೇಲೆ ನಿನ್ನ ಮೈ ಮೇಲೆ ನೀನು ಎಷ್ಟು ಕಷ್ಟಪಡ್ತಿದ್ದೀಯ, ಅದನ್ನ ಅರ್ಥ ಮಾಡ್ಕೊಳ್ದಾನೆ ಅವ್ರಿಗೆ ಬರ್ ಬಂದಿತ್ತ. ತಿನ್ನೋದೇ ಯಾತ್ರ ಆಗಿತ್ತ ತಾಯಿ, ತಿನ್ನೋದೇ ಯಾತ್ರ ಆಗಿತ್ತ ಹೇಳಿ ನೀನೇ. ನಿಜವಾಗ್ಲೂ ನೀವೇನಾರು ಅನ್ಕೊಬಿಡ್ರವ, ಭಾಳ ಬೇಜಾರಾಗೋಯ್ತು. ಅಯ್ಯೋ ಹಿಂಗೆ ಮೋಸ ಮಾಡ್ತಾರಲ್ಲ ಚೇ ಪಾಪ ಅನ್ಕೊಂಡು ನಿಜವಾಗ್ಲೂ ಎಷ್ಟು ಹೊಟ್ಟೆ ಉರಿತು ಗೊತ್ತಾ ನನಗೆ, ಎಷ್ಟು ಹೊಟ್ಟೆ ಉರಿತು ಗೊತ್ತವ ನಿಜವಾಗ್ಲೂ. ಭಾಳ ಹೊಟ್ಟೆ ಉರಿತು ನಮಗೆ, ಭಾಳ ಹೊಟ್ಟೆ ಉರಿತು ಕಣವ. ಹಿಂಗೆ ಬುದ್ಧಿ ಕಲಿದವರು ಏನು ಗೊತ್ತಾಗಕ್ಕಿಲ್ವೇ? ಬರ್ ಬಂದಿತ್ತ ಹೊಲ್ತಕ್ಕೆ ಹೋಗಿ ಬೇಸ್ಕೊಂಡ್ ತಿನ್ನಕ್ಕೆ, ಅದಕ್ಕೆ ಹೇಳ್ದೆ ಕಣವ. ನೋಡಿ ಅಕ್ಕ, ನೀವೇ ನೋಡಿ, ಈ ಮನೆನೂ ನಮ್ಮ ಹೆಸರಲ್ಲಿಲ್ಲಕ್ಕ, ನಮ್ಮ ಭಾವನವ್ರ ಹೆಸರಲ್ಲಿ ಇರೋದು. ಅವ್ರಿಗೆ ಗೊತ್ತಾದರೆ ಯಾವ ಟೈಮಲ್ಲಿ ಖಾಲಿ ಮಾಡಿಸ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹಂಗೆ ಅಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಈಗ ಆ ಮನೆ ನೋಡಿದ್ರೆ ಅವ್ರ ಮಗಳಿಗೂ ಅರಿ ಮೈಗೂ ಬರ್ಕೊಟ್ಬಿಟ್ರೆ ನನ್ನ ಮಗಳೆಲ್ಲ ಹೋಗ್ತಾಳೆ? ನಿಮ್ಮ ಹೆಸರಲ್ಲಿ ಇದು ಮನೆ? ಅವ್ವ ಸುಮ್ಮನಿರವ. ಇಲ್ಲ ಆಂಟಿ, ನಮ್ಮ ಮನೇಲೇ ಇರೋದು. ಸುಮ್ಕಿರ್ ಮಗ, ಅದೇ ಸುಳ್ಳು ಹೇಳಿಯೇ. ದೇವ್ರ ಅಡಗು ಇಲ್ಲ ಕನಕ, ನಾವು ಏನು ನೀವು ಕೊಟ್ಟು ಮುಚ್ಕೊಂಡೇನಕ? ನಮ್ಮ ಅಕ್ಕನಿಗೆ ಹೆಚ್ಚಾಗಿದ್ದೀರಿ ಹೇಳ್ತೀವಿ ಕೇಳಿ, ಇದು ನಮ್ಮ ಹೆಸರಲ್ಲಿ ಇಲ್ಲ ಕನಕ. ಇರೋದು ಮಾತಾಡ್ಬೇಕು, ಇಲ್ದ ಹೋದ ತಟ್ಕಲು ತಟ್ಬಟ್ಟದ ಮಾತುಗಳ ನಾವಕ್ಕ ಇಲ್ಲಿ ಗಂಟ್ಲು ಮಾತಾಡಿಲ್ಲ, ಮುಂದಕ್ಕೂ ಮಾತಾಡಕ್ಕಿಲ್ಲ ಅಕ್ಕ. ಇರೋದನ್ನೇ ನಾನು ಮಾತಾಡೋದು ಕನಕ. ನಿಜವಾಗ್ಲೂ ನಮ್ಮ ಮನೆ ನಮ್ಮ ಹೆಸರು ಇಲ್ಲ ಕನಕ. ಆಗ ನಮ್ಮ ಭಾವನವ್ರು ಸೈಟ್ ತಗೊಂಡಿದ್ದು, ಅವ್ರ ಹೆಸರು ಬಂದು ನಾವು ಕಟ್ಕೊಂಡು, ಮಾಮೂಲಿ ಅವರು ನಮ್ಮ ಮನೆ ಪಕ್ಕ ಕಟ್ಕೊಂಡು ನಾವು ಕಟ್ಕೊಂಡು, ಆ ಜಾಗವು ನಮ್ಮ ಹೆಸರು ಮಾಡಿಸ್ಕೊಳ್ಳಿಲ್ಲ. ನಮ್ಮ ಹೊಟ್ಟೆಗೆ ಅವೆಲ್ಲ ದಿಗ್ಲೇ ಇಲ್ಲ. ನಾವು ಪಡ್ಗ ಅವ್ನು ಸುಮ್ಮನಾದ, ನಮ್ಮ ಪಡ್ಗ ನಾವು ಸುಮ್ಮನಾದ. ಈಗ ಹೋಗ್ಬೇಕಾದ್ರೆ ಮಾರ್ಬಿಟ್ಟು ಆ ಮನೆ ಬಿಡ್ಸ್ಕೋಬೇಕು ಅಂತ ಮಾಡಿದ್ವು ಅಕ್ಕ. ನೀವು ಏನಾರು ಅನ್ಕೊಳ್ಳಿ, ನಾವು ಆ ಥರ ನೇ ಮೋಸ ಮಾಡೋ ಜನ ಅಲ್ಲ, ಅದನ್ನ ಹೆಂಗಾರು ಮಾಡಿ ಬಿಡ್ಸ್ಕೊಳ್ಳೋದ ಅಂತ ನಾವೇ ಯಾವಾಗ ಇದು ಮಾಡ್ದು. ಇಲ್ಲಿ ಹೋಗಿ ಚೆಕ್ ಮಾಡಿಸ್ತಾ ಗೊತ್ತಾಯ್ತು ನಮ್ಮ ಭಾವನವ್ರ ಹೆಸ್ರಲ್ಲಿ ಅದೇ ಅಂತ. ಓ, ನಿಮ್ಮ ಭಾವನವ್ರು ಗೊತ್ತಿಲ್ಲ ವಿಷಯ ಹಂಗಾರೆ. ರುಕ್ಮಿಣಮ್ಮ ಆಮೇಲೆ ಹೇಳ್ಗಿರ್ಬಿಟ್ಟಿರ ನಮ್ಮ ಭಾವನ್ಗೆ. ನಿಮ್ಮ ಭಾವನ ಹೆಸರು ತಿಮ್ಮಪ್ಪ ತಾನೇ? ಭಾವನವರು ತಿಮ್ಮಣ್ಣ ಅಲ್ಲ, ನಮ್ಮ ಭಾವನವರು ಇವರು ರಾಮಣ್ಣ ಅಂತ. ವಾ ಸುಮ್ಮನಿರವ, ತಿಮ್ಮಣ್ಣ ತಿಮ್ಮಣ್ಣ ಅಂತ. ಸರಿ ಬಿಡು. ಅಲ್ಲಕ್ಕಂತಾಯಿ, ನಾನು ಹೇಳಕ್ ಹೋಯ್ತಿದ್ನ, ನೀನೇ ಹಿಂಗೆ ಎದ್ರಕತ್ತಿದ್ದಿ? ಆಂಟಿ ಆಗಲ್ಲ ಆಂಟಿ, ನಿಮ್ಮ ಬಾಯಲ್ಲಿ ಯಾವ ಮಾತು ನಿಲ್ಲಲ್ಲಲ್ವಾ, ಅದಕ್ಕೆ ಒಂಥರ ಭಯ ಆಯಿತು. ನೋಡ್ ಮಗ, ನಾನು ಹೇಳಿದ್ರು ಅದರಿಂದ ಒಂದು ಒಳ್ಳೇದಾಯ್ತು ಹೊರತು ಕೆಟ್ಟದಾಯ್ಕಿಲ್ಲ. ನಾನು ಯಾಕೆ ಹೇಳನೆ ಬೇಡ ಅಂತ ಅಂದ್ಮೇಲೆ ನಾನು ಹೇಳಕ್ಕಿಲ್ಲ. ಈಗ ನಾನು ಹೇಳೋದು, ಈಗ ನಿಮ್ಮ ಅತ್ತೆ ನಿಮ್ಮ ಬ್ಯಾಡ್ ಬೇಸ್ಕೊಂಡು ಹೊಲ್ತ ತಿಂತ ಕುಂತಿದ್ರು. ಆ ವಿಷಯ ನಾನು ನಿಮ್ಗೆ ಹೇಳಿಲ್ಲ ಅಂದಿದ್ರೆ ನಿಮ್ಗೆ ಹೆಂಗೆ ಗೊತ್ತಾಯ್ತಿತ್ತು? ಅದನ್ನ ಅರ್ಥ ಮಾಡ್ಕೊಂಡು ನೀನು. ಹಾಂ ಅರ್ಥ ಮಾಡ್ಕೊಳ್ತೀನಿ ರುಕ್ಮಿಣಿ ಆಂಟಿ, ದಯವಿಟ್ಟು ಈ ವಿಷಯನ ಇಲ್ಲೇ ಮರ್ತ್ಬಿಡಿ ನೀವು. ಮರ್ತೆ ಅನ್ಕೋ, ಮರ್ತೋಯ್ತು ಮರ್ತೋಯ್ತು, ಮರ್ತ್ಕೋ ಮರ್ತ್ಕೋ, ಹ್ಞೂ ಮರ್ತ್ಕೋ ರುಕ್ಮಿಣಿ, ಮರ್ತ್ಕೋ. ಹ್ಞೂ ಮರ್ತ್ಕಡೆಕದ್ ಬಿಡವ, ನೀನೇನು ತಲೆ ಕೆಡ್ಸ್ಕೊಬೇಡ, ಭಯಪಡ್ಬೇಡ. ನೀನು ಯಾವ ವಿಷಯಕ್ಕೂ ತಲೆ ಕೆಡ್ಸ್ಕೊಬೇಡ, ಭಯ ಪಡೋದು ಬೇಡ ಕಣವ ನೀನು, ಸರಿಯೇ? ಹಾಂ ಸರಿ ಆಂಟಿ, ಆಯಿತು. ನಿಜವಾಗ್ಲೂ ನನಗಂತೂ ಭಾಳ ಖುಷಿ ಆಯ್ತು ಕಣವ, ಭಾಳ ಖುಷಿ ಆಯಿತು. ನಿಮ್ಗೆ ನೋಡಿ ಖುಷಿ ಆಯ್ತು ಕಣವ. ಹೆಂಗೋವ ಚೆನ್ನಾಗಿರು. ಅಯ್ಯೋ ನನಗೂ ಹೋಯ್ತಾ ಬರ್ತಾನೆ ಮನೆ ತಗ ಬಂದು ಬಂದು ಮಾತಾಡ್ಸ್ಕೊ ಬರ್ತೀನಲ್ವ. ಅಯ್ಯೋ ಥೂ, ನನಗೆ ನಮ್ಮ ಹೊಟ್ಟೆವ್ರಿಗೂ ಹಂಗೆ ಅಂದೆ, ನನ್ನ ಮಗಳಿಗೆ ನನ್ನ ಮಗಳಿಗೂ ನನ್ನ ಅಳಿ ಮೈನ್ ಕೊಟ್ಟುವೆ ಕುತ್ಕೊಂಡು ಹತ್ಬಿಟ್ಟೆ. ಪಾಪ ಹೆಣ್ಣು ಧರ್ಮಗತಿ ಹಂಗೆ ಹೆಂಗೋ ಹೋದಾಗ ಕಾಪಿ ಗೀಪಿ ಕಾಯಿಸ್ಕೊಡ್ತಿತ್ತು. ಅವೆಣ್ಣು ಇಲ್ದಂಗೆ ಆಗೋಯ್ತಲ್ಲ, ಹೊಂಟೋಯ್ತಲ್ಲ ಅಂದ್ಕೊಂಡು ಬೇಜಾರಾಯ್ತು. ಅಯ್ಯೋ ಬೇಜಾರು ಮಾಡ್ಕೋಬೇಡಿ ಆಂಟಿ, ಬೇಜಾರು ಮಾಡ್ಕೋಬೇಡಿ. ಏನು ಮಾಡೋದಂಟಿ, ಅಲ್ಲಿದ್ರೆ ಆಗಲ್ಲ. ಇವಾಗ ಮನೇಲಿ ಲೋನೆಲ್ಲ ಯಾರು ಕಟ್ತಾರೆ, ಅದಕ್ಕೆ ಬಂದ್ಬಿಟ್ಟೆ ನಾವು. ನೀನು ಬಂದಿ ಸರಿ ಕಾಸುಮ್ಕಿರು, ಅವಕ್ಕೆ ದುರಂಕಾರ ಜಾಸ್ತಿ ಆಗ್ಬಿಟ್ಟಿತ್ತು. ಅಲ್ಲ ಆಂಟಿ, ನೀವೇ ಎಷ್ಟು ಸಲ ನೋಡಿ ನಮಗೆ ಯಾವ ಥರ ಒಂದು ಮಗಳು ಮದುವೆಗೆ ಒಂದು ಸೀರೆ ಒಂದು ಬಟ್ಟೆ ತಂದು ಕೊಡೋಕ್ಕಾಗಲಿಲ್ಲ ಅವ್ರಿಗೆ. ಆ ಎಷ್ಟು ಬೇಜಾರಾಯ್ತು ಗೊತ್ತಾ ನೆನ್ಸ್ಕೊಂಡ್ರೆ ನಮಗೆ ಇವತ್ತಿಗೂ. ನನ್ನ ಗಂಡ ಮನೆ ಮಗ ಆಗಿರ್ಲಿಲ್ವಾ? ಹಾಂ, ನಾನು ಮನೆ ಮಗಳ ಥರ ಇರಲಿಲ್ವಾ ಸೊಸೆಯಾಗಿದ್ರು? ಹಾಂ, ಏನಾಗಿತ್ತು? ಎಲ್ಲರ ಮನೆ ಜಗಳ ಬರುತ್ತೆ, ಬಂದು ಸರಿ ಮಾಡ್ಬೋದಾಗಿತ್ತಾನೆ. ಅದು ಬಿಟ್ಬಿಟ್ಟು ನನ್ನ ಜಾಗದಲ್ಲಿ ಅವಳ ಮೆರೆದಾಡ್ತಾರೆ, ನಾನು ಹೆಂಗೆ ನೋಡ್ಕೊಂಡಿರಲಿ? ಮಗಳನ್ನೇ ರಾಣಿ ಥರ ನೋಡ್ಕೊತಿದ್ರಲ್ಲ, ಎಷ್ಟು ಬೇಜಾರಾಗ್ತಿತ್ತು ನನಗೆ. ಹೇಳಿ ಆಂಟಿ ನೀವೇನೆ, ತಪ್ಪಾಗಿದ್ರೆ ಬೇಕಾದ್ರೆ ಬೈರಿ, ನಾವೇನು ಬೇಜಾರು ತಿಳ್ಕೊಳ್ಳಲ್ಲ ನಾನು. ಬಿಡು ಮಗ, ಅಯ್ಯೋ ಈಗ ಏನು ನಿಮ್ದೇಗಿದ್ರಿ ತಾನೇ ಇರಿ, ಏನಂತೆ ಈ ಪರವಾಗಿಲ್ಲ ಸುಮ್ಕಿರಿ, ತಲೆ ಕೆಡ್ಸ್ಕೊಂಡಿರಿ. ಅವಕ್ಕೆ ಮಾಡಿದ್ರು ಅಷ್ಟೇ, ನಾಯಿ ಮಾಡಿ ನಾಟ ಕೊಡ್ದಂಗೆ ಅವೆಲ್ಲ ಸರಿ ಬರೋಕಿಲ್ಲ. ಈಗ ಹೆಂಗಿದ್ರಿಯೋ ಹಂಗಿರವ ನೀವು. ಹಿಂಗಂತಳ ರುಕ್ಮಿಣಮ್ಮ ಅಂತ ಬೇಜಾರು ಮಾಡ್ಕೋಬೇಡಿ ಅಷ್ಟೇ ಆಂಟಿ, ನಾವಿನ್ ಯಾವ್ದಕ್ಕೂ ತಲೆಗೆಡ್ಸ್ಕೊಳ್ಳಲ್ಲ, ಹೇಗಿರ್ಬೇಕು ಹಾಗೇನೆ ಇರೋದು ನಾವು. ಸರಿ ಕಣವ, ಆಯ್ತು ಬರ್ತೀನಿ. ಮತ್ತೆ ನಿಮ್ದು ಅಡಪ್ಪನ ಹೆಸರು ಏನಂದೆ ಆಂಟಿ? ಯಾಕಂಟಿ ಸುಮ್ಮನೆ ಕೇಳ್ದೆ ಕಣವ, ಅದು ರಾಮಣ್ಣ ಅಂತ. ಅಯ್ಯೋ ನಮ್ಮ ಹೂವಿನ ಹುಚ್ಚ. ಸರಿ ಮತ್ತೆ ನಾನು ಬರ್ತೀನಿ ಕಣವ. ಸರಿ ಆಂಟಿ. ಆಂಟಿ ಪ್ಲೀಸ್ ಆಂಟಿ, ಅಲ್ಲಿ ಏನು ಹೇಳಕ್ ಹೋಗ್ಬೇಡಿ. ಅಯ್ಯೋ ನೀನು ಚೆನ್ನಾಗಿ ಮಾತಾಡ್ತಿ ಕಣ್ಕಂದ, ಇಲ್ಲಿಂದ ಅಲ್ಲಿಂದ ಗಂಟಕ ಬುದ್ಧಿ ಕಲ್ತಿದ್ದಾನವ ನಾನು. ಅವ್ವ ಅವ್ವ ಅವ್ವ, ನೀನು ಏನಾರು ಅನ್ಕೊಂಡು ನನ್ನ ಬಗ್ಗೆ ಭಾಳ ತಪ್ಪಾಗಿ ತಿಳ್ಕೊಬಿಟ್ಟಿದ್ದೀನಿ ನೀನು. ಹಂಗೆಲ್ಲ ಇಲ್ಲ ಕಣವ ನಾನು, ನೀನು ಅನ್ಕೊಂಡ್ ರೀತಿಲಿ ನಾನು ಇಲ್ಲ, ನಾನು ಅರ್ಥ ಮಾಡ್ಕೋಸಿಯ. ಸರಿ ಆಂಟಿ ಆಯ್ತು, ಓಟ್ ಬರ್ತೀರ ಆಂಟಿ? ಹಾಂ ಕಣವ ಆಯ್ತು, ಓಟ್ ಬರ್ತೀನಿ. ಅವ್ವ ನಿಂಗೇನು ಸ್ವಲ್ಪ ಬುದ್ಧಿ ಇಲ್ಲ ನಿನಗೆ? ಏನಕ್ಕೆ ಹೇಳ್ದೆ ನೀನು ಅಯ್ಯಮ್ಮನಿಗೆ? ಅಯ್ಯಮ್ಮ ಯಾವ ಥರ ಗೊತ್ತಾ, ಏನಾದರೂ ಒಂದು ಕಿವಿ ಮೇಲೆ ಬಿದ್ದರೆ ಅದನ್ನ ಇನ್ನೊಬ್ರಿಗೆ ಹೇಳೋಗಂಟ ಬಿಡಲ್ಲ ಅವಳು. ಅವಳು ಸರಿ ಇಲ್ಲ ಮೊದಲೇ. ನಿನ್ಗೇನು ಸ್ವಲ್ಪ ಬುದ್ಧಿ ಇಲ್ವಾ? ಇಲ್ಲ ಬಿಡಮ್ಮ, ಆ ಅಯ್ಯಮ್ಮ ನೋಡೋದು ತುಂಬ ಒಳ್ಳೆಯವ್ರ ಥರ ಕಾಣ್ತಾರೆ, ಅವ್ರು ಹೇಳಲ್ಲ ಬಿಡು. ಅಷ್ಟು ಸಲ ಹೇಳಿದೀವಿ, ಏನಾಗಾದ್ರೆ ಮನ್ಸೇ ಅಲ್ವಾ ಅಯ್ಯಮ್ಮ? ಏನಾದರೂ ಆಗ್ಲಿ ಕಣವ, ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕು. ಒಬ್ಬರ ಹತ್ರ ಎಷ್ಟು ಹೇಳ್ಬೇಕು ಅಷ್ಟು ಹೇಳ್ಬೇಕು. ಈ ಮನೆ ನಮ್ಮ ಹೆಸರಲ್ಲಿ ಇಲ್ಲ ಅನ್ನೋದು ಹೇಳ್ಬೇಕು ಅನ್ನೋ ಅವಶ್ಯಕತೆ ಏನಿತ್ತು ನಿನಗೆ? ಸುಮ್ಮನೆ ಇರೋಕ್ಕಾಗಲ್ವಾ ನಿನಗೆ? ಸುಮ್ಮನೆ ಏನಾದರೂ ಒಂದು ಮಾತಾಡ್ತಾ ಇರಬೇಕು ಅಲ್ವಾ ನೀನು? ಏ ಹೋಗವ ಸುಮ್ಮನೆ ತಗೆ, ಏನು ಹಿಂಗೆ ಆಡ್ತೀಯೋ ಕಾಣೆ ನೀನು? ಗೊತ್ತಾ ಹೇಳಲ್ಲ ಅಂತ ಪಾಪ ಅಯ್ಯಮ್ಮ ಅಷ್ಟು ಸಲ ಹೇಳಿದೆ ಹಂಗಾರೆ ನೀನು ಒಬ್ಬರ ಮೇಲೆ ನಂಬಿಕೆ ಅನ್ನೋದೇ ಇಲ್ವಾ ನಿನಗೆ? ಏನು ಹಿಂಗೆ ಆಡ್ತೀಯೋ ಕಾಣೆ ಕಣವ ನೀನು? ಏನು ಮಾತಾಡೋದು ತಪ್ಪುಡ್ತೀಯ ನೀನು, ನಂಗೆ ಸಖತ್ ಬೇಜಾರು ಮಾಡ್ತೀಯ. ಏನು ಪಾಪ ನಮ್ಮಂಗೆ ಅಲ್ವಾ ಅಂದ್ಬಿಟ್ಟು ನಾನು ಹಂಗೆ ಅಂದ್ಬಿಟ್ಟೆ, ಏನಾಗ್ಬಿಡ್ತು ಇವಾಗ? ಏನು ಹೇಳ್ಬಿಟ್ಟಿದ್ದಾರೆ ಅವರು? ಈಗೇನು ಬಂದ್ಬಿಟ್ಟು ಮನೆನೇ ಖಾಲಿ ಮಾಡಿಸ್ಬಿಡ್ತಾರೆ ನಿಮ್ಮ ದೊಡ್ಡಪ್ಪ? ಸುಮ್ಮನೆ ಇಲ್ದೋದೆಲ್ಲ ಮಾತಾಡೋದು ನೀನು. ಯಾಕೋ ಜೀವ ತಡಿತಿಲ್ಲ ನನಗೆ. ನಾನು ಫೋನ್ ಮಾಡಿ ಹೇಳ್ತೀನಿ ಆ ಅಮ್ಮಂಗೆ ಮತ್ತೆ. ಅತ್ತೆ ಹೇಳಿ ಹೇಳಿ ನೀನೇ ನೆನ್ಸು ನೀನು. ಸುಮ್ಮನೆ ಹೋಗ್ತಾ ಇರೋರ್ಗು ನೀನೇ ಎರ್ಗಲ್ಸ್ಬಿಡೋತಾಗೆ. ಫೋನ್ ಮಾಡಿ ಹೇಳಿ. ಏನು ಅಡುಗೆ ಹೋಗಿ ಹೋಗ್ತಾ ಇದ್ದಾಳೆ, ಹೋಗ್ಲಿ ಸುಮ್ಕಿರು. ನಿನ್ಗೆ ಗೊತ್ತಿಲ್ಲ ಕಣ ಅವಳ ಬಗ್ಗೆ, ನಾವು ಹೋಟೆಲ್ಗೆ ಹೋಗಿ ತಿಂದಿರೋ ವಿಷಯ ಎಲ್ಲ ಅವಳೇ ತಾನೇ ಹೇಳಿರೋದು ಅತ್ತೆ ಮಾವನಿಗೆ. ನಿನ್ಗೆ ಗೊತ್ತಿಲ್ವಾ ನಿನಗೆ? ಮತ್ತೆ ಒಂದ್ಸಲ ಗೊತ್ತಾದ್ಮೇಲೆ ಎಷ್ಟು ಸಲ ನೀನು ಅವ್ರ ಬಗ್ಗೆ ತಿಳ್ಕೊಬೇಕು? ಏ ಬುದ್ಧಿ ಇಲ್ಲ ಬಿಡವ ನಿನಗೆ, ಸ್ವಲ್ಪನೂ ಸ್ವಲ್ಪನೂ ಬುದ್ಧಿ ಇಲ್ಲ ನಿನಗೆ. ಹೇಳಲ್ಲ ಅನ್ಕೊಳ್ತೀನಿ ಕಣೆ, ಅವೆಲ್ಲ ತಲೆ ಹೋಗೋ ವಿಷಯಗಳು ಈ ಥರದವೆಲ್ಲ ಹೇಳ್ಬಿಡ್ತಾರೆ, ಒಂದು ಒಬ್ಬರಿಂದ ಒಬ್ರು ತಂದಾಕ್ಬಿಟ್ಟು ತಮಾಷೆ ನೋಡ್ಬಿಡ್ತಾರೆ. ಹಾಗಾದ್ರೆ ಏನಪ್ಪ ನೀನು ಏನು ಹಿಂಗೆ ಹೇಳ್ತಾ ಇದೆಯೋ ನನಗೆ ಒಂದು ಸ್ವಲ್ಪನೂ ಗೊತ್ತಾಗ್ತಾನೆ ಇಲ್ಲ. ಸರಿ ಆಯ್ತು, ನಿನ್ನ ಸಮಾಧಾನಕ್ಕೋಸ್ಕರನಾದ್ರೂ ಫೋನ್ ಮಾಡಿ ಹೇಳು. ಸರಿ ಆಯ್ತವ್ವ, ಹೇಳ್ತೀನಿ. ಹಲೋ.
ಹೇಳವ ಆಂಟಿ, ಇದು ನಾನು ವಸಂತ. ಅಂಕ ನೀ ಹೇಳೋ ವಸಂತಿ, ಹೇಳು. ಆಂಟಿ, ಮ್, ಅದು ನಮ್ಮ ದೊಡ್ಡಪ್ಪನ ವಿಷಯ. ಯಾವುದು? ಅದೇನಂಟಿ, ನಮ್ಮ ದೊಡ್ಡಪ್ಪನಿಗೆ ಮನೆ ಅವ್ರ ಹೆಸರಲ್ಲಿದೆ ಅನ್ ಅನ್ನೋ ವಿಷಯನ ನಾವು ನಿಮ್ಮ ಹತ್ರ ಡಿಸ್ಕಷನ್ ಮಾಡ್ದು ಅಲ್ವಾ? ದಯವಿಟ್ಟು ಆಂಟಿ, ಪ್ಲೀಸ್ ಆಂಟಿ, ಆ ವಿಷಯ ಮಾತ್ರ ನೀವು ನಮ್ಮ ದೊಡ್ಡಪ್ಪನಿಗೆ ಹೇಳ್ಬೇಡಿ. ಅಲ್ಲೋ, ಮಾರ್ತ್ಗಡೆ ಬಿಟ್ಟಿದೆ ಕಣವ ನಾನು ಈ ವಿಷಯವೇ. ಹಾಂ, ಸರಿ ಬಿಡು, ಹೇಳಕ್ಕಿಲ್ಲ. ಆಂಟಿ, ಏನು ಹೇಳ್ತಾ ಇದ್ದೀರಾ ನೀವು? ಹತ್ಕೊಂಡು ಆಳೆ ಬಸ್ ಹತ್ತಕ್ಕೆ ಹೋಗಿದೆ ಕಣ್ಮಗ. ಸಾಳದವ್ರು ನಾನು ಎಲ್ಲನೂ ಮಾರ್ವೆ ಮಾರ್ವು ಮಾರ್ವು. ಬಸ್ ಸ್ಟ್ಯಾಂಡಲ್ಲಿ ಬಸ್ ಬರ್ತದೆ ಅಂದ್ಬಿಟ್ಟು ಹತ್ತದ ಅನ್ಕೊಂಡಿದ್ದೆ. ಸರಿ ಬಿಡು, ನೀನು ಹೇಳಿ ಸರಿ ಆಯ್ತು. ಸರಿ, ಟೈಮ್ ಅನ್ಸ್ತಾ ಬಿಡು. ಆ ಏನಂಟಿ, ಏನು ಈಗ ಹೇಳ್ತಾ ಇದ್ದೀರಾ? ಹಾಗಾದ್ರೆ ಹೇಳ್ಬಿಡ್ತೀರಾ ನೀವು? ನಮ್ಮ ದೊಡ್ಡಪ್ಪನ ಹತ್ರ ಹೇಳ್ತೀರಾ ನೀವು? ಅಯ್ಯೋ, ಹೇಳ್ತೀನಿ ಅಣ್ಣ. ಇದಕ್ಕೆ ಹಿಂಗಡಿಗೆ ಒಂದೇ ಅವಸರಕ್ಕೆ ಲಬ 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 ಅಂತ ಬಾಯ್ ಬಡ್ಕತಿ ಹೇಳಕ್ಕೆ ಒಂದೇ ಅವಸರಕ್ಕೆ. ಆ, ಸರಿ ಬಿಡು, ನೀನು ಹೇಳ್ತೀನಿ ಅನ್ನಿಲ್ಲ ಕಣವ, ನಾನು ಹೇಳ್ತೀನಿ ಅನ್ನಿಲ್ಲ ನಿನಗೆ. ನಿನ್ನೆ ಅನ್ಸಿ ಸರಿ ಆಯ್ತು, ಮರ್ತ್ಕೊಬಿಟ್ಟಿದ್ದೆ. ಅದಕ್ಕೆ ಸರಿ ಆಯ್ತು ನೀನು ಅನ್ಸಿದ್ದು. ಹೇಳ್ಬೇಡ ಅಂದಿದ್ದು ನೀನು ಹೇಳ್ಬೇಡ ಅಂದಿಲ್ವಾ, ಅದನ್ನ ನಾನು ಅನ್ಸಿ ಸರಿ ಆಯ್ತು ಅಂತ ನಾನು ಹೇಳ್ತಾ ಇರೋದು ನಾನು. ಇದಕ್ಕೆ ಹಿಂಗೆ ಕಾಡಿ ಮಗ ನೀನು? ಆಗ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ? ಸರಿ ಬಿಡು. ಹ್ಮ್, ಹಾಗಾದ್ರೆ ಮರ್ತ್ಕೊಬಿಡಿ ಆಂಟಿ, ಆ ವಿಷಯನೇ ಮರ್ತ್ಕೊಬಿಡಿ ನೀವು, ಆಯ್ತಾ? ಹಾಂ, ಮರ್ತ್ಕೊಂಡೆ. ಮರ್ತ್ಕೊ ಮರ್ತ್ಕೊ ಮರ್ತ್ಕೊ. ಹಾಂ, ಮರ್ತ್ಕಡೆ ಕಣ, ಮರ್ತ್ಕಡೆ ಬಿಡು. ನೀನು ತಲೆ ಕೆಡ್ಸ್ಕೊಬಿಡ ನೀನು. ಮರ್ತ್ಕೊಂಡೆ ಕತೆ, ಸುಮ್ಮನಿರವ. ಅಯ್ಯೋ ಬವ್ವ, ನಾನು ನೀನೇನಾದ್ರು ಅನ್ಕೋ, ಇಲ್ಲಿಂದ ಅಲ್ಲಿಗೆ ಹೇಳೋದು, ಇಲ್ಲಿ ಅಲ್ಲಿ ಇಲ್ಲಿಗೆ ಹೇಳೋದು, ಈ ಬುದ್ಧಿ ತಟ್ಕಲು ಬುದ್ಧಿ ಅಂತವಿಲ್ಲ. ಎಲ್ರೂ ಎಷ್ಟು ಹೊಗಳ್ತಾರೆ ಗೊತ್ತು ನಮ್ಮೂರಲ್ಲಿ. ಹಾ ಸರಿ ಆಂಟಿ, ಆಯ್ತು, ಇಡ್ಲಾ? ಪೂರ್ತಿಯಾಗಿ ಹೇಳ್ತೀನಿ ತಾಡವ. ಆಂಟಿ, ಇದು ಯಾರೋ ಕರಿತಾ ಇದಾರೆ, ಮತ್ತೆ ಮಾಡ್ತೀನಿ ನಿಮಗೆ. ಹಾಂ ಆಯ್ತು ಕನ್ಕಂದ, ಆಯ್ತು ಆಯ್ತು, ಆಮೇಲೆ ಮಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.